ಪುಟಾಣಿಗಳೇ ನಮಸ್ಕಾರ. ಕತೆ ಕೇಳಕ್ಕೆ ಬಂದುಬಿಟ್ರೆ ಬನ್ನಿ ಬನ್ನಿ. ಇವತ್ತು ರಾಜವಂಶಸ್ಥರದ ಬಗ್ಗೆ ಕತೆ ಹೇಳ್ತೀನಿ. ಕತೆ ಶುರು ಮಾಡೋಣ. ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಅವನಿಗೆ 5 ಮಂದಿ ಗಂಡು ಮಕ್ಕಳು. ರಾಜನಿಗೆ ವಯಸ್ಸಾಯ್ತೆ. ಆಗ ತನ್ನ ಮಕ್ಕಳನ್ನ 5 ಮಂದಿನೂ ಕರೆದು ಕೇಳ್ತಾನೆ, ನೋಡಪ್ಪ, ನನಗೆ ವಯಸ್ಸಾಯಿತು, ಜವಾಬ್ದಾರಿನ ಯಾರಾದರೂ ವಹಿಸ್ಕೊಳ್ಳಿ ಒಬ್ಬರು. ನಿಮ್ಮ 5 ಮಂದಿನಲ್ಲಿ ಅತಿ ಬುದ್ಧಿವಂತ ಯಾರು ಅವರಿಗೆ ನಾನು ಜವಾಬ್ದಾರಿನ ಹೊರಿಸ್ತೀನಿ. ನಿಮ್ಮ 5 ಮಂದಿಯಲ್ಲಿ ಯಾರು ಬುದ್ಧಿವಂತರು ಅಂತೇಳಿ ನನಗೆ ತೋರಿಸ್ಕೊಡಿ ಅಂತ ರಾಜ ಮಕ್ಕಳಿಗೆ ಕೇಳ್ತಾನೆ. ಮಕ್ಕಳಿಗೆ ಕನ್ಫ್ಯೂಷನ್ ಆಯ್ತದೆ, ನಮ್ಮ ಬುದ್ಧಿನ ಹೆಂಗೆ ತೋರಿಸ್ಕೊಳ್ಳೋದು, ಇದು ಅಸಾಧ್ಯ ತಂದೆ ಅಂತ ಮಕ್ಕಳುಗಳು ಹೇಳ್ತಾರೆ. ಆಗ 4 ಮಂದಿ ಮಕ್ಕಳು ಹಂಗೆ ಹೇಳಿದ ಮೇಲೆ 5 ಮಂದಿ, ಐದನೇವನು ಚಿಕ್ಕವನು ಇರ್ತಾನಲ್ಲ, ಅವನು ಹೇಳ್ತಾನೆ, ತಂದೆ ನನಗೆ ಅರಮನೆ ಜವಾಬ್ದಾರಿ ಬೇಡ, ನಾನು 5ನೇ ಮಗ, ಚಿಕ್ಕ ಮಗ ಆಗಿರ್ತೇನೆ, ನಾನು ಯಾವಾಗಲೂ ನಿಮ್ಮ ಸೇವೆಯನ್ನು ಮಾಡಿಕೊಂಡು ಇರಬೇಕು ಅಂತೇಳಿ ನನ್ನ ಆಸೆ. ಹಾಗಲಾಗಿ ಜವಾಬ್ದಾರಿಯನ್ನು ಅಣ್ಣಂದಿರಿಗೆ ಕೊಡಿಬಿಡಿ, ನಾನು ನಿಮ್ಮ ಸೇವೆ ಮಾಡ್ಕೊಂಡಿರೋಕ್ಕೆ ಸಿದ್ಧ ಅಂತ ಹೇಳ್ಬಿಟ್ಟು ಸುಮ್ಮನಾಯ್ತಾನೆ. ಆಗ 4 ಮಂದಿ ದೊಡ್ಡ ಮಕ್ಕಳುಗಳಿರ್ತಾರಲ್ಲ ಪುಟಾಣಿಗಳೇ, ಅವ್ರು 4 ಮಂದಿನೂ ನೀವು ಹೊರಗಡೆ ಹೋಗಿದ್ದು ರಾಜ್ಯದಲ್ಲಿ ಸುತ್ತಮುತ್ತ ಜನಗಳೆಲ್ಲ ವೀಕ್ಷಣೆ ಮಾಡ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನು ತಿಳ್ಕೊಂಡು ಅವರ ಒಂದು ಏನಿದೆಯೋ ಅದನ್ನೆಲ್ಲ ನೀವು ನೋಡ್ಕೊಂಡು ತಿಳುವಳಿಕೆ ತಿಳ್ಕೊಂಡು ಬರಬೇಕಾಗತ್ತೆ ಅಂತ ಕಳಿಸಿರ್ತಾನೆ. ಆಯ್ತಪ್ಪ ಅಂದ್ಬಿಟ್ಟು ಹೇಳ್ಬಿಟ್ಟು ಇವರು ಕುದುರೆ ಎತ್ಕೊಂಡು 4 ಮಂದಿನೂ 4 ಕುದುರೆ ಎತ್ಕೊಂಡು ಕಡೀತಾರೆ. ಅರಮನೆ ಬಿಟ್ಟು ಮುಂದಕ್ಕೆ ಹೋದ ತಕ್ಷಣ ಸ್ವಲ್ಪ ದೂರದಲ್ಲಿ ಒಬ್ಬ ಮಹರ್ಷಿ ತಪಸ್ ಮಾಡ್ತಾ ಕೂತಿರ್ತಾನೆ.
ತಪಸ್ಸು ಮಾಡೋದು ಇವ್ರು ನಾಲ್ಕು ಮಂದಿ ರಾಜರ ಮಕ್ಕಳುಗಳಿಗೆ ಕಾಣುತ್ತೆ. ಆಗ ಅವರು ಒಬ್ರಿಗೊಬ್ಬರು ಅವರೇ ಮಾತನಾಡ್ಕೊಂಡು, ಆಗೋ ಅಲ್ಲಿ ತಪಸ್ವಿ ಇದ್ದಾರೆ, ತಪಸ್ಸಿನ ಮಾತನಾಡಿಸ್ಕೊಂಡು ಅವರು ಆಶೀರ್ವಾದ ಪಡ್ಕೊಂಡು ನಂತರ ನಾವು ಪ್ರಯಾಣ ಬೆಳೆಸೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಋಷಿಗಳು ತಪಸ್ಸು ಮಾಡ್ತಾವ್ರೆ ಅಂತಂದಮೇಲೆ ತಪಸ್ಸಿ ಅದು ಮಾಡ್ತಾ ಇರ್ತಾರೆ. ತಪಸ್ಸುಗಳಿಗೆ ನಮೋ ನಮಃ ಅಂಥೇಳಿ ಒಂದೊಂದೇಗಳನ್ನ ಹೇಳ್ತಾರೆ. ಆವಾಗ ತಪಸ್ವಿ ಕಣ್ಬಿಟ್ಟು ನೋಡ್ತಾನೆ. ಇವರಿರೋ ಕಂಡೀಷನ್ನು ರಾಜರ ಮಕ್ಕಳು ಅಂತ ಗೊತ್ತಾಗುತ್ತೆ ತಪಸ್ವಿಗೆ. ಏನು ರಾಜರೇ, ಏನು ಬಂದ್ರಿ ಅಂತ ಕೇಳ್ತಾರೆ. ಆಗ ರಾಜರ ಮಕ್ಕಳುಗಳೇನು ಹೇಳ್ತಾರೆ, ನಮ್ಮ ನಾಲ್ಕು ಜನದಲ್ಲಿ ಹೆಚ್ಚು ಬುದ್ಧಿವಂತ ಯಾರು ಅಂತ ಹೇಳಿ ನೀವು ಪತ್ತೆ ಮಾಡಿ ನಮಗೆ ಹೇಳಬೇಕು. ನಾವು ನಮ್ಮ ತಂದೆಗೆ ವರದಿ ಒಪ್ಪಿಸ್ಬೇಕು, ಅರಮನೆ ಜವಾಬ್ದಾರಿನ ಹೊತ್ಕೋಬೇಕು, ಇದು ನಮ್ಮ ತಂದೆಯ ಒಂದು ನಿರ್ಧಾರ ಆಗಿರ್ತದೆ ಅಂತ ಹೇಳ್ತಾರೆ. ಆಗ ಮಹರ್ಷಿ, ನಾನು ಹೇಳೋ ಕಂಡೀಷನ್ಗೆ ನಿಮಗೆ ಒಪ್ಪಿಗೆ ಆದರೆ ನಾನು ಹೇಳ್ತೀನಿ, ಒಂದು ವೇಳೆ ಆ ಕಂಡೀಷನಲ್ಲಿ ನೀವು ಸೋತೋದರೆ ನಿಮ್ಮನ್ನು ಕಲ್ಲು ಮಾಡಿಬಿಡ್ತೀನಿ, ಇದಕ್ಕೆ ಒಪ್ಕೊಂಡ್ರೆ ನಾನು ಮುಂದಕ್ಕೆ ಹೇಳ್ತೀನಿ ಅಂತ ತಪಸ್ವಿ ಹೇಳ್ತಾರೆ. ಆಯಿತು, ನಿಮ್ಮ ಸಮಸ್ಯೆಯನ್ನು ಹೇಳಿ ಅಂತ ಈ ರಾಜರ ಮಕ್ಕಳು ಋಷಿನ ಕೇಳ್ತಾರೆ. ಆಗ ನೀವು ನಾಲ್ಕು ಕಡೆ ನಾಲ್ಕು ಜನ ನಾಲ್ಕು ಕಡೆ ಹೋಗಿ ಅಲ್ಲಿ ಜನಗಳ ಒಂದು ಅಭಿಪ್ರಾಯ ನಿಮ್ಮ ಕಣ್ಣಿಗೆ ಏನು ಬೀಳ್ತದೋ ಅದನ್ನು ತಿಳ್ಕೊಂಡು ಸಂಜೆ ಆಗೋದ್ರೊಳಗಡೆ ನನಗೆ ವಾಪಸ್ ರಿಟರ್ನ್ ಬರಬೇಕು, ಅದಕ್ಕೆ ಉತ್ತರನೂ ನನಗೆ ತಂದು ಒಪ್ಪಿಸ್ಬೇಕು. ಒಂದು ವೇಳೆ ಒಪ್ಪಿಸ್ಲಿಲ್ಲ ಅಂದರೆ ನಿಮ್ಮನ್ನು ಕಲ್ಲು ಮಾಡಿಬಿಡ್ತೀನಿ, ಸಂಜೆವರೆಗೇ ಬರಬೇಕು, ಅದಕ್ಕೆ ಉತ್ತರನೂ ನಮಗೆ ತರಬೇಕು, ಪರಿಹಾರ ಅಂತ ಹೇಳಿ ಕಳಗಿಸ್ತಾರೆ. ಆಯಿತು ಅಂದ್ಬಿಟ್ಟು ಕುದುರೆ ಎತ್ತು ಕಡಿತಾರೆ. ನಾಲ್ಕು ಮಂದಿ ನಾಲ್ಕು ದಿಕ್ಕು, ಪೂರ್ವ ಒಬ್ಬ, ಪಶ್ಚಿಮ ಒಬ್ಬ, ಉತ್ತರ ಒಬ್ಬ, ದಕ್ಷಿಣ ಒಬ್ಬ, ನಾಲ್ಕು ಕಡೆ ನಾಲ್ಕು ಮಂದಿ ಕುದುರೆ ತಗೊಂಡು ಹೋಗ್ತಾರೆ. ದೊಡ್ಡ ಮಗನ ಕಣ್ಣಿಗೆ ಕುದುರೆ ಮೇಲೆ ಹೋಗ್ತಾ ಒಂದು ದೃಶ್ಯ ಬೀಳ್ತದೆ. ಏನು ದೃಶ್ಯ ಅಂತಂದರೆ, ಮರದಲ್ಲಿ ತರಕಾರಿಗಳು ಇರುವ ದೃಶ್ಯ. ಎಲ್ಲಾದರೂ ನೋಡಿದ್ದೀರಾ? ಗಿಡದಲ್ಲಿ ತರಕಾರಿ ಇರೋದು, ಮರದಲ್ಲಿ ತರಕಾರಿ ಇದೆ. ಆ ಮರದಲ್ಲಿ ತರಕಾರಿ ಇದ್ದರೆ ಆ ಕೋಲುಗಳು ಒಂದೊಂದು ತರಕಾರಿಗೂ ಅದು ಕಾವಲು.
ತರಕಾರಿಗಳಿಗೆ ಕೋಲು ಕೌಲು. ಇದೆಂಥದ್ದು, ಈ ಥರ ದೃಶ್ಯ ನಾನು ಎಲ್ಲೂ ನೋಡೇ ಇಲ್ವಲ್ಲ ಅಂಥೇಳಿ ಹಂಗೆ ರಾಜ ಮುಂದಕ್ಕೆ ಮುಂದಕ್ಕೆ ಹೋಯ್ತಾ ಇರ್ತಾನೆ. ಕತ್ತಲೆ ಆಯ್ತಾ ಇರ್ತದೆ. ತಪಸ್ಸು ಹೇಳ್ಬಿಟ್ಟಿದ್ದಾರೆ, ಸಂಜೆಗದ್ರಲ್ಲಿ ಒತ್ತು ಬೀಳೋದ್ರಲ್ಲಿ ಬರಬೇಕು ಅಂತ ಹೇಳಿರ್ತಾರಲ್ಲ, ವಾಪಸ್ ಹೊಂಟೋಗ್ಬಿಡೋಣ ಕತ್ತಲೆ ಆಯಿತು ಅಂದ್ಬಿಟ್ಟು ಹೇಳಿ ಬರ್ತಾ ಇರ್ತಾರೆ. ಬರಬೇಕಾದ್ರೆ ಅದೇ ತೋಟದಲ್ಲಿ ಇನ್ನೊಂದು ದೃಶ್ಯ ಕಾಣುತ್ತೆ. ಏನದು? ಅದೇ ತರಕಾರಿಗಳನ್ನ ಕೋಲುಗಳು ಕಾಯ್ತಾ ಇದ್ವಲ್ಲ, ಆ ಕೋಲುಗಳು ಕುಡುಗುಲಾಗಿ ತರಕಾರಿನೆಲ್ಲ ಕುಯ್ತಾ ಇರೋದು. ಅದೇ ಕುಯ್ತಾ ಇದೆ. ಮೊದಲು ರಕ್ಷಣೆ ಮಾಡ್ತಾಯಿದ್ದು ಕೋಲು, ಹತ್ತಿರ ಬರುವಾಗ ಕೋಲುಗಳೆಲ್ಲ ಕುಡುಗುಲಾಗಿ ತರಕಾರಿಗಳನ್ನ ಅವೇ ಕುಯ್ತಾ ಕೂದು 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 ಇಡ್ತಾ ಇದ್ದಾವೆ. ಓ, ಇದೇನು ವಿಸ್ಮಯ, ಇತ್ತಿನ ಹೋಗುವಾಗ ಕೋಲು ರಕ್ಷಣೆ ಆಗಿತ್ತು, ಈಗ ಹತ್ತಿನ ಬರುವಾಗ ಕೋಲೆ ಕುಡುಗುಲಾಗಿ ಕುಯ್ತಾ ಇದೆಯಲ್ಲ ನೋಡು, ತನ್ನ ತಲೆ ಕೆಟ್ಟೋಗ್ತಾ ಇದೆ ಅಂದ್ಬಿಟ್ಟು ಹೇಳಿ ಅವನಿಗೆ ಕನ್ಫ್ಯೂಷನ್ ಆಯ್ತದೆ. ಮಹರ್ಷಿಗಳ ತನಕ ಬರ್ತಾನೆ. ಮಹರ್ಷಿಗಳೇ, ಏನು ನಿನ್ನ ಕಣ್ಣು ಬಿದ್ದದು ಅಂತ ತಪಸ್ಸುಗಳು ಹೇಳ್ತಾರೆ. ನಾನು ಹೋದ ಕಡೆ ತರಕಾರಿಗಳು ಮರದಲ್ಲಿರೋದನ್ನು ನೋಡಿದೆ. ಆ ತರಕಾರಿಗಳನ್ನ ದೊಣ್ಣೆ ಕಾಯ್ತಾ ಇತ್ತು ತರಕಾರಿಗಳನ್ನ. ನಾನು ನೋಡಿಕೊಂಡು ಹೋದೆ. ಹತ್ತಿರ ಬರುವಾಗ ಅದೇ ದೊಣ್ಣೆ ಕುಡುಗುಲಾಗಿ ತರಕಾರಿಗಳನ್ನೆಲ್ಲ ಕುಯ್ತಾ ಇತ್ತು. ಇದರ ಅರ್ಥ ನನಗೆ ಗೊತ್ತಾಗಲಿಲ್ಲ ಅಂತ ಮಹರ್ಷಿಗಳಿಗೆ ಹೇಳ್ತಾನೆ. ಇದಕ್ಕೆ ಪರಿಹಾರ ಸಿಗಲಿಲ್ಲವ ನಿನಗೆ ಅಂತ ತಪಸ್ವಿ ಕೇಳ್ತಾರೆ. ಇಲ್ಲ ಋಷಿಗಳೇ, ಇದಕ್ಕೆ ಪರಿಹಾರ ನನಗೆ ಕೊಡೋಕ್ಕಾಗಲಿಲ್ಲ. ನಾನು ಹೇಳೋದು ಕಂಡೀಷನ್ ಒಪ್ಪಿಗೆ ತಾನೇ? ಒಪ್ಪಿಗೆ ಪ್ರಭು. ತಥಾಸ್ತು. ಶಾಪ ಕೊಟ್ಬಿಟ್ಟ, ಕಲ್ಲು ಮಾಡಿ ಇಟ್ಬಿಟ್ಟ ತಾಯಿ. ಪುನಃ ಎರಡನೇ ಮಗ ಬರ್ತಾ ಇರ್ತಾನೆ. ಬಂದ ಅವನ ಕಣ್ಣಿಗೆ ಈಗ ಕರು ಹಾಕಿದ ಹಸು ಕರು ಹತ್ರ ಹಾಲು ಕುಡಿಯೋ ದೃಶ್ಯ ನೋಡಿರ್ತಾನೆ. ಯಾರು? ಎರಡನೇ ಅಣ್ಣ. ಮೊದಲನೇ ಅಣ್ಣ ಕಲ್ಲಾಗೋದ, ಎರಡನೇ ಅಣ್ಣ, ಎರಡನೇ ಮಗ ದೊಡ್ಡವನಿಂದ ದೊಡ್ಡವನು ಕಲ್ಲಾಗದ, ಅದರ ದಂಡೆಯವನು. ಅವನು ಒಂದು ಸೀನರಿ ನೋಡ್ತಾನೆ. ಹಸು ಕರು ಹಾಕಿದೆ, ಹಸು ತಮ್ಮ ಕರು ಹಾಲು ಕುಡಿಬೇಕು, ಇದು ಉಲ್ಟಾ ಪಲ್ಟಾ ಕರು ತಮ್ಮಲೇ ಹಸು ಹಾಲು ಕುಡಿತಾ ಇದೆ.
ಅದಕ್ಕೆ ಇವನಿಗೆ ಪರಿಹಾರ ಸಿಗಲಿಲ್ಲ, ಯಾಕೆ ಹಿಂಗೆ ಮಾಡ್ತಾಯಿದೆ ಅಂತ. ಸಂಜೆ ಆಯ್ತಾ ಇದ್ದಾಗಲೇ ಒತ್ತು ಬೀಳ್ತಾಯಿದೆ. ಋಷಿಗಳು ಹೇಳಿದ ಒಂದು ಮಾತನ್ನು ನೆನಪಿಸ್ಕೋತಾನೆ. ಅವನು ಒತ್ತು ಮುಳುಗೋದ್ರಲ್ಲಿ ಮಹರ್ಷಿಗಳು ತಲುಪಬೇಕು, ಅವ್ರು ಹೇಳಿದ್ದಾರೆ ಅಂತೇಳಿ ವಾಪಸ್ ಬರ್ತಾನೆ. ಮಹರ್ಷಿಗಳೇ, ಏನು ಕಂಡೇನಪ್ಪ ಅಂತ ಮಹರ್ಷಿ ಕೇಳ್ತಾರೆ. ತಪಸ್ಸುಗಳೇ, ಇತ್ತಿಂದ ಹೋಗುವಾಗ ನಾನು ಒಂದು ಕಣ್ಣು ದೃಶ್ಯ ಬಿತ್ತು. ಆಗ ತಾನೇ ಜನಿಸಿದ ಕರು, ಆ ಕರು ಹತ್ರ ಅದರ ತಾಯಿನೇ ಹಾಲು ಕುಡಿತಾಯಿತ್ತು, ಯಾಕೆ ಅಂತ ಗೊತ್ತಾಗಲಿಲ್ಲ. ಹಾಗಾದರೆ ಸಮಸ್ಯೆಗೆ ಉತ್ತರ ಸಿಗಲಿಲ್ಲವೇ? ಇಲ್ಲ ತಪಸ್ವಿಗಳೇ. ಹಾಗಾದರೆ ನನ್ನ ಕಂಡೀಷನ್ ಪ್ರಕಾರ ನೀನು ಕಲ್ಲಾಗು. ಕಲ್ಲು ಮಾಡಿ ಇಟ್ಕೊಟ್ಟ. ಇನ್ನು ಮೂರನೇ ಮಗನ ಕಣ್ಣಿಗೆ ಏನು ಬೀಳ್ತದೆ ಅಂದರೆ, ಎಲ್ಲರೂ ಹೋಂಡದಲ್ಲಿ ಮೀನು ಹಿಡಿಯೋ ಕೆಲಸ, ಮೀನು ಹಿಡಿದು ಅವರು ಜೀವನ ಮಾಡಬೇಕು. ಆದರೆ ಇಲ್ಲೊಬ್ಬ ಬುಟ್ಟಿನಲ್ಲಿ ಮೀನು ತಗೊಂಡು ಹೋಂಡಕ್ಕೆ ಬಿಡ್ತಾ ಇದ್ದಾನೆ, ಉಲ್ಟಾ ಪಲ್ಟ. ಯಾಕೆ ಹಿಂಗೆ ಅಂತ ಅವನು ಗೊತ್ತಾಗಲಿಲ್ಲ. ಸಾಮಾನ್ಯವಾಗಿ ಜನರು ಕೆರೆಯಲ್ಲಿ ಹೊಳೆಯಲ್ಲಿ ಮೀನು ಹಿಡಿಯೋ ದೃಶ್ಯ ನೋಡ್ತಾ ಇದ್ದೀವಿ. ಈ ತಾತ ಬುಟ್ಟಿನಲ್ಲಿ ಮೀನು ತಗೊಂಡು ಕೆರೆಗೆನೆ ಬಿಡ್ತಾ ಇದ್ದಾನಲ್ಲ, ಯಾಕೆ? ಪರಿಹಾರ ಇವನಿಗೂ ಗೊತ್ತಾನಿಲ್ಲ. ತಪಸ್ಸುಗಳಿಗೆ ಬಂದು ಹೇಳ್ದ, ತಪಸ್ಸುಗಳೇ, ನಾನು ನೋಡಿದ ದೃಶ್ಯ ಇದು. ಒಬ್ಬ ಅಜ್ಜ ಹೋಂಡದಲ್ಲಿ ಮೀನು ಹಿಡಿಯೋದು ನೋಡಿದ್ವಿ, ಆದರೆ ಬುಟ್ಟಿನಲ್ಲಿ ಮೀನು ತಂದು ಹೋಂಡಕ್ಕೆ ಬಿಡ್ತಾ ಇರೋ ದೃಶ್ಯ ಬಿತ್ತು, ಯಾಕೆ ಅಂತ ನನಗೆ ಗೊತ್ತಾನಿಲ್ಲ. ಅದಕ್ಕೆ ಪರಿಹಾರ ಸಿಗಲಿಲ್ಲವೇ? ಇಲ್ಲ ಪ್ರಭು, ಸಿಗಲಿಲ್ಲ. ಆದರೆ ನನ್ನ ಅಗ್ರಿಮೆಂಟಿನ ಪ್ರಕಾರ ನೀನು ಕಲ್ಲಾಗು, ದೋಸೆ ಶಾಪ ಕೊಟ್ಬಿಟ್ಟ, ಕಲ್ಲು ಮಾಡಿಟ್ಟ. ಇನ್ನು ನಾಲ್ಕನೇ ಮಗ, ಅವನು ಒಂದು ಕಣ್ಣಿಗೆ ಒಂದು ದೃಶ್ಯ ಬೀಳ್ತದೆ. ಏನು ಅಂತಂದರೆ, ಒಂದು ಹೋಂಡದಲ್ಲಿ ನೀರಿರೋ ಹೋಂಡದಲ್ಲಿ ಒಬ್ಬ ತಾತ ಚಿಕ್ಕ ಹೋಂಡಗಳು ಎರಡು ಹೋಂಡಗಳಿಗೆ ನೀರನ್ನ ಇಲ್ಲಿ ಮೊಗೆದು ಮೊಗೆದು ಹೋಂಡಕ್ಕೆ ತುಂಬಿಸ್ತವನೆ. ಈ ಹೋಂಡದಲ್ಲಿರೋ ನೀರನ್ನ ಅಲ್ಲಿಗೆ ಬಿಡ್ತಾಯಿದ್ರು. ಆ ಎರಡು ಹೋಂಡ ತುಂಬಿಸಿದ್ರು ಖಾಲಿ ಹೋಂಡ ಎರಡು ಹೋಂಡ ಎರಡು ಹೋಂಡ ನದಿ ಏನು ಹೇಳ್ತಾರಲ್ಲ ಕೊಳ, ಈ ಕೊಳದಿಂದ ಆ ಎರಡು ಕೊಳಗಳಿಗೆ ನೀರನ್ನ ಇಲ್ಲಿಂದ ತಗೊಂಡೋಗಿ ಬಿಟ್ಟೂ ಕೂಡ ಈ ಕೆರೆಯಲ್ಲಿ ನೀರು ಕಡಿಮೆ ಆಗಲಿಲ್ಲ. ಆ ಹೊಂಡಗಳಿಗೆ ಎರಡಕ್ಕೂ ನೀರು ಭರ್ತಿಯಾಗಿದೆ. ಯಾಕೆ ಸಾಧ್ಯ? ಪರಿಹಾರ ಇವನಿಗೂ ಸಿಗಲಿಲ್ಲ.
ನಾನು ನೋಡೋ ದೃಶ್ಯ ಇದು ತಪಸ್ವಿಗಳೇ ಅಂತ ಹೇಳ್ತಾನೆ. ಪರಿಹಾರ ಸಿಗಲಿಲ್ಲವೇ? ಇಲ್ಲ ತಂದೆ, ಸಿಗಲಿಲ್ಲ. ಆದರೆ ನನ್ನ ಅಗ್ರಿಮೆಂಟ್ ಪ್ರಕಾರ ನೀನು ಕಲ್ಲಾಗು, ಶಾಪ ಕೊಟ್ಬಿಟ್ಟು ಕಲ್ಲಾಗ ಮಾಡು. ಇತ್ತಲಾಗೆ ಮಹಾರಾಜ 4 ಮಂದಿ ಮಕ್ಕಳನ್ನ ಕಳಿಸ್ಬಿಟ್ಟು ಯೋಚನೆ ಮಾಡ್ತಾ ಕೂತವನೆ. 4 ಮಂದಿ ಮಕ್ಕಳು ಹೊರಗಡೆ ಹೋದರು, ಇನ್ನೂ ಬರಲಿಲ್ವಲ್ಲ ಅಂತ. ಆಗ ಐದನೇ ಮಗ, ತಂದೆ ನಾನು ನೋಡಿಕೊಂಡು ಹುಡ್ಕೊಂಡು ಬರ್ತೀನಿ, ಯೋಚನೆ ಮಾಡಬೇಡಿ ಅಂಥೇಳಿ ಅವನು ಒಂದು ಕುದುರೆ ತಗೊಂಡು ಬಿಡ್ತಾನೆ. ಯಾರೋ? ಐದನೇ ಮಗ ಚಿಕ್ಕ ಮಗ, ಐದನೇ ಮಗ ಚಿಕ್ಕ ಮಗ, ನನಗೆ ಅರಮನೆ ಆಸ್ತಿ ಬೇಡ, ನಿಮ್ಮ ಸೇವೆನೇ ಮಾಡ್ಕೊಂಡು ಅರಮನೆಯಲ್ಲಿ ಇರ್ತೀನಿ ಅಂತ ಹೇಳಿದ್ನಲ್ಲ, ಆ ಚಿಕ್ಕ ಮಗ ಅಣ್ಣನವರ ಹುಡಿಕೊಂಡು ಹೋಗ್ತಾ ಇದ್ದಾನೆ. ಹೋಗ್ಬೇಕಾದ್ರೆ ಅದೇ ತಪಸ್ವಿ ಕಣ್ಣು ಬೀಳ್ತದೆ. ತಪಸ್ವಿ ಪಕ್ಕದಲ್ಲಿಯೇ ಅವರೊಂದು ಸ್ಟ್ಯಾಚುಗಳು 4 ಅಲ್ಲೇ ನಿಂತಿರ್ತವೆ. ಆಗ ಐದನೇ ಮಗ ಬಂದು ತಪಸ್ಸುಗಳಿಗೆ ನಮೋ ನಮಃ, ಬಾ ರಾಜಕುಮಾರ ಬಾ, ಈ ಸ್ಟ್ಯಾಚುಗಳನ್ನ ನೋಡಿದ್ರೆ ನಮ್ಮ ಅಣ್ಣವ್ರ ಥರ ಕಾಣುತ್ತೆ, ಇದಕ್ಕೆ ಪರಿಹಾರ ಏನಾದರೂ ಹೇಳಬಲ್ಲಿರ ಅಂತ ಕಿರಿಯ ಮಗ ಋಷಿಗಳನ್ನ ಕೇಳ್ತಾನೆ. ಹೌದು ರಾಜಕುಮಾರ, ನಿಮ್ಮ ಅಣ್ಣನವರು ಪ್ರಶ್ನೆಗಳನ್ನ ಕೇಳಿದ್ರು, ಅದಕ್ಕೆ ಪರಿಹಾರ ಸಿಗಲಿಲ್ಲ. ನಾನು ಆಡದ ಮಾತಿನಂತೆ ಅವ್ರನ್ನ ನಾನೇ ಕಲ್ಲು ಮಾಡಿದ್ದೀನಿ. ಇದಕ್ಕೆ ನಿನ್ನಲ್ಲಿ ಪರಿಹಾರ ಇದ್ದರೆ ನಿಮ್ಮ ಅಣ್ಣವ್ರನ್ನ ಮತ್ತೆ ಮನುಷ್ಯರಾಗಿ ಮಾಡ್ತೀನಿ. ಇದಕ್ಕೆ ಪರಿಹಾರ ನೀನು ಕೊಡಲಿಲ್ಲ ಅಂದರೆ ನಿನ್ನೂ ಕಲ್ಲು ಮಾಡಿ ಇಟ್ಬಿಡ್ತೀನಿ ಅಂತ. ಆಗ ತಪಸ್ಸುಗಳೇ, ನೀವು ಹೇಳೋದು ಕಂಡೀಷನ್ ನನಗೆ ಒಪ್ಪಿಗೆ ಇದೆ, ನಾನು ನಿಮ್ಮ ಪ್ರಶ್ನೆಗಳಿಗೆ ಪರಿಹಾರ ಕೊಡ್ತೇನೆ, ನಿಮ್ಮ ಅವರ ಒಂದು ಸವಾಲುಗಳನ್ನು ನನಗೆ ತಿಳಿಸಿ ಅಂತ ಹೇಳ್ತಾರೆ. ಆಗ ಇವರು ಮೊದಲನೇ ಅಣ್ಣ ಏನು ಹೇಳ್ದ ಕತೆ, ಕಣ್ಣಿಗೆ ಕಂಡ ದೃಶ್ಯ ಅದನ್ನು ಹೇಳ್ತಾನೆ. ಅದನ್ನು ಕ್ಲೀನಾಗಿ ಐದನೇ ಮಗ ಉತ್ತರ ಕೊಡ್ತಾನೆ. ಏನು ಅಂದರೆ, ಅತಿ ಆಸೆ ತುಂಬ ಕೆಟ್ಟದ್ದು. ಯಾಕಂದರೆ ತರಕಾರಿ ಮರದಲ್ಲಿದೆ, ಅದನ್ನು ದೊಣ್ಣೆ ಕಾಯ್ತಾ ಇದೆ. ದೊಣ್ಣೆಗೆ ಆಸೆ ಆಗೋಯ್ತು, ಕುಡುಗಲ್ ಥರ ಆಗಿ ಬೆಳೆಗಳನ್ನೆಲ್ಲ ಕತ್ತರಿಸ್ಕೊತಾ ಇದೆ. ಅತಿ ಆಸೆ ಕೆಟ್ಟದ್ದು ಅಂತ ಇದರ ಅರ್ಥ ಅಂತ ಹೇಳ್ತಾನೆ. ದೊಡ್ಡಣ್ಣ ಮನುಷ್ಯರಾಗಲಿ, ಮನುಷ್ಯರಾಗಿ ನಿಂತ್ಕೊಂಡ. ಆಯಿತು, ಕರೆಕ್ಟ್ ಉತ್ತರ ಕೊಟ್ಟ, ಮನುಷ್ಯರಾಗು ಅಂತಂದ. ಇನ್ನು ಎರಡನೇ ಅಣ್ಣನ ಪ್ರಶ್ನೆ, ಎರಡನೇ ಅಣ್ಣನ ಪ್ರಶ್ನೆ ನಿಂಗಿತ್ತಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಎರಡನೇ ಅಣ್ಣನ ಉತ್ತರ, ಕರುತಮ್ಮ ಹಸು ಹಾಲು ಯಾಕೆ ಕುಡಿತಾ ಇತ್ತು ಅಂತಂದರೆ, ಸಂತಾನ ವೃದ್ಧಾಪ್ಯದ ಆಶ್ರಯ ಅಂತ್ಯ. ಸಂತಾನ ವೃದ್ಧಾಪ್ಯದ ಆಶ್ರಯ ಅಂತ ಅಂತ ಹೇಳ್ತಾನೆ. ಅಂದರೆ ಮುಂದೆ ವಯಸ್ಸಾದ ಮೇಲೆ ನಮಗೆ ಇದೆ ಹಿಂಗೆ ಇರಬೇಕು ಅಂತ. ಆಗ ಮೂರನೇ ಮಗನ ಪ್ರಶ್ನೆ ಹೇಳ್ತಾನೆ. ಆ ಪ್ರಶ್ನೆಗೂ ಭಾಳ ಯೋಚನೆ ಮಾಡಿ ಉತ್ತರ ಕೊಡ್ತಾನೆ. ಮೀನುಗಳನ್ನ ಯಾಕೆ ತಾತ ಬುಟ್ಟಿಲಿ ತಂದು ಹೋಂಡಗಳಿಗೆ ಬಿಡ್ತಾಯಿದ್ದ ಅಂದರೆ, ನಾವು ಈಗ ಎಲ್ಲ ಮೀನುಗಳನ್ನ ಹಿಡಿದು ಹಿಡಿದು ಮಾರ್ಕೊಂಡ್ರೆ ತಿನ್ಕೊಂಡ್ರೆ ಮುಂದಿನ ಪೀಳಿಗೆ ನೋಡಬೇಕಲ್ಲ, ಅದಕ್ಕೆ ಮುಂದಿನ ಪೀಳಿಗೆಗೆ ಸುಗಮ ಆಗಲಿ ಅಂಥೇಳಿ ಅವನೇ ಬುಟ್ಟಿಯಿಂದ ತಂದು ತಂದು ನದಿಗೆ ಬಿಡ್ತಾನೆ. ಇದು ಮೂರನೇ ಪ್ರಶ್ನೆಗೆ ಉತ್ತರ ಸರಿಯಾದ್ದು. ಮೂರನೇ ತಮ್ಮನು ಅಣ್ಣನೂ ಎದ್ದು ನಿಂತ್ಕೋತಾನೆ. ಇನ್ನು ನಾಲ್ಕನೇ ಅಣ್ಣನ ಪ್ರಶ್ನೆ ಅದು ಏನು ಅಂತಂದರೆ, ಹೋಂಡದಲ್ಲಿ ಈ ಹೋಂಡದಿಂದ ಆ ಹೋಂಡಗಳಿಗೆ ನೀರು ತುಂಬಿಸ್ತಾಯಿದ್ರು, ಇಲ್ಲಿ ನೀರು ಕಡಿಮೆ ಆಗಲಿಲ್ಲ, ಆ ಹೊಂಡದಲ್ಲಿ ನೀರು ತುಂಬಿದೆ. ಇಲ್ಲಿ ತಗೊಂಡೋಗಿ ಹೋದರೆ ಇಲ್ಲಿ ಕಡಿಮೆ ಆಗಬೇಕು, ಆದರೆ ಇಲ್ಲಿ ಕಡಿಮೆ ಆಗಲಿಲ್ಲ, ಹೊಂಡದಲ್ಲಿ ಅವೆರಡು ಹೊಂಡ ತುಂಬಿದೆ ನೀರು, ಯಾಕೆ ಸಾಧ್ಯ ಅಂತ ಕೇಳ್ತಾನೆ. ನಮ್ಮಲ್ಲಿ ಇರುವ ಜ್ಞಾನ ಬೇರೆಯವ್ರಿಗೆ ಹಂಚಿದರೆ ಜ್ಞಾನ ಕಡಿಮೆ ಆಗೋದಿಲ್ಲ, ಇದೇ ಅದರ ಒಂದು ಅರ್ಥ ಅಂತ ಹೇಳಿ. ಆಗ ತಪಸ್ಸಿಗೆ ಭಾಳ ಖುಷಿಯಾಗುತ್ತೆ. ನಾಲ್ಕನೇ ತಮ್ಮನು ಅಣ್ಣನು ಮನಸ್ಸಿನಾಗೋಯ್ತಾನೆ. ಆಗ ನಾಲ್ಕು ಮಂದಿ ಅಣ್ಣವರು ಕರ್ಕೊಂಡು ಅರಮನೆಗೆ ಹೋಯ್ತಾರೆ. ಆಗ ಅಪ್ಪ ರಾಜ ಕೇಳ್ತಾನೆ, ನಿಮ್ಮಲ್ಲಿ ಯಾರು ಏನು ಕಂಡ್ರಿ ಅಂತ. ಆಗ ನಾಲ್ಕು ಮಂದಿನೂ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡು, ತಂದೆಯೇ, ನಾವು ನಾಲ್ಕು ಜನನೂ ಬುದ್ಧಿನಲ್ಲಿ ಸೋತೋಗ್ಬಿಟ್ವಿ, ನಮ್ಮೆಲ್ಲರ ಚಿಕ್ಕ ತಮ್ಮ ನಮ್ಮ ನಾಲ್ಕು ಮಂದಿನೂ ಕಾಪಾಡಿದ್ದಾನೆ, ವಿಶೇಷ ಜ್ಞಾನ ಇದೆ ಚಿಕ್ಕ ತಮ್ಮನಿಗೆ, ಆದ್ದರಿಂದ ನಮ್ಮ ನಾಲ್ಕು ಮಂದಿ ಒಂದು ಆಸೆ ಚಿಕ್ಕ ತಮ್ಮನ್ನೇ ರಾಜರನ್ನಾಗಿ ಮಾಡಿ ಅಂತ ಒಪ್ಕೋತಾರೆ.
ಅಂತಿಂತೂ ಮಹಾರಾಜ ಯುವರಾಜ ಕಿರಿಮಗನಾದ. ನಾಲ್ಕು ಮಂದಿ ತಮ್ಮನವರು ಅಣ್ಣವರು ಹಂಗೆ ಹೆಂಗಿದ್ರು ಹಂಗೆ ಉಂಡಾಡಿ ಗುಂಡಾಗೆ ಉಣ್ಕೊಂಡು ಕೂತಿರ್ತಾರೆ. ಮಕ್ಕಳೇ, ಕತೆ ಕೇಳಿದ್ರಲ್ಲ, ಏನನ್ನಿಸ್ತು? ಏನನ್ನಿಸ್ತು ಮಕ್ಕಳೇ? ಸುಮ್ಮನೆ ಕತೆ ಕೇಳ್ಕೊಂಡು ಕೇಳ್ಕೊಂಡು ಹೊಂಟೋಗಲ್ಲ ಸುಮ್ಮನೆ. ಏನನ್ನಿಸ್ತು? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನನಗೇನು ಈಗ ಹೇಳ್ಬೇಡಿ, ಆಯ್ತಲ್ಲ? ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಹಾಕಿ. ಹಾಗೆಯೇ ಮುಂದಿನ ಕತೆ ಏನು ಅಂತ ಹೇಳಿ ನನಗೆ ತಿಳಿಸಿ. ಅಲ್ಲಿವರೆಗೆ ನಮಸ್ಕಾರಗಳು, ಬಾಯ್, ಬರ್ತೀನಿ.